Bihar ದ ಗಯಾಜಿ ಬಳಿ ನಡೆದಂತಹ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿಯವರು ವಿವಿಧ ಯೋಜನೆಗಳನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಆರು ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಮೌಲ್ಯದ ಯೋಜನೆಗಳಿಗೆ ಚಾಲನೆ ಕೊಟ್ಟಿರೋದು. ಈ ಕಾರ್ಯಕ್ರಮದಲ್ಲಿ ಬಕ್ಸಾರ್ ಉಷ್ಣ ವಿದ್ಯುತ್ ಸ್ಥಾವರ ಯೋಜನೆಗೆ ಚಾಲನೆ ಕೊಟ್ಟಿದ್ದು, ಆರುನೂರ ಅರವತ್ತು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸೋ ಸಾಮರ್ಥ್ಯ ಇರೋ ಈ ಯೋಜನೆಯಿಂದ Bihar ದ ವಿದ್ಯುತ್ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಮೋದಿ ಹೇಳಿದ್ದಾರೆ. ಹಾಗೆ ಮುಜಾಫರ್ಪುರ್ನಲ್ಲಿನ ಹೋಮಿ ಬಾಬಾ ಕ್ಯಾನ್ಸರ್ ಆಸ್ಪತ್ರೆ ಸಂಶೋಧನಾ ವಿಭಾಗ, ಮುಂಗೇರ್ನಲ್ಲಿ ನಮಾಮಿ ಗಂಗಾ ಯೋಜನೆ ಅಡಿಯಲ್ಲಿ ಐನೂರ ಇಪ್ಪತ್ತು ಕೋಟಿ ವೆಚ್ಚದ ಒಳಚರಂಡಿ ಸಂಸ್ಕರಣಾ ಘಟಕ, ಸಾವಿರದ ಇನ್ನೂರ ಅರವತ್ತು ಕೋಟಿ ಮೊತ್ತದ ನಗರೀಕರಣ ಯೋಜನೆಗಳು ಮತ್ತು ಎರಡು ಅಮೃತ್ ಭಾರತ ವೇಗದ ರೈಲುಗಳಿಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮೋದಿಯವರು ತೆರೆದ ವಾಹನದಲ್ಲಿ ಆಗಮಿಸಿದ್ರು. ಮೋದಿಯವರ ಅಭಿಮಾನಿಗಳು ಹಾಗೆ ಬಿಜೆಪಿ ಕಾರ್ಯಕರ್ತರು ಸೇರಿದ ಹಾಗೆ ಮೋದಿಯನ್ನ ನೋಡೋದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಅಲ್ಲಿ ಜನ ಸೇರಿದ್ರು. ಎಲ್ಲರೂ ಕೂಡ ಭಾರತದ ಬಾವುಟಗಳನ್ನ ಹಿಡಿದು, ಕೇಸರಿ ಬಾವುಟಗಳನ್ನ ಹಿಡಿದು ಮೋದಿಯವರಿಗೆ ವಿಶ್ ಮಾಡ್ತಾ ಇದ್ರು. ಮೋದಿ ಕೂಡ ತೆರೆದ ವಾಹನದಲ್ಲಿ ಅವರ ಜೊತೆ ನಿತೀಶ್ ಕುಮಾರ್ ಸೇರಿದ ಹಾಗೆ ನೆರೆದಿದ್ದ ಜನರಿಗೆ ಕೈ ಬೀಸುತ್ತಾ ನಮಸ್ಕರಿಸುತ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಒಟ್ಟಲ್ಲಿ ಇವತ್ತು Bihar ದಲ್ಲಿ ಮೋದಿ ಮೇನಿಯಾ ಮಸ್ತ್ ಆಗಿತ್ತು.